ಈ ವಾತಾವರಣ ನೋಡ್ತಾ ಇದ್ರೆ ಈ ನನ್ನ ಮಗ ಯಾವಾಗೂ ಸಾಯಿದ್ ಕಾಣೆ, ನನ್ ಮದುವೆ ಆಗೋದು ಕಾಣೆ.
ಲೋ ಲೋ ನನ್ನ ಯಾಕ್ಲ ಸಾಯಿಸಿ?
ಇವನು ಯಾವಾಗ ಸತ್ತನೋ?
ನಾ ಸಾಯಿ ಗಂಟೆ ನೀನು ಮದುವೆ ಮಾಡುದಿಲ್ಲ, ಅಲ್ಲಿ ಗಂಟೆ ನೀನು ಗಂಡಸು ಆಗುದಿಲ್ಲ.
ಏ ಏ ಏ ಯಾರಾದ್ರೂ ಮೊದ್ಲು ನೆಗದ್ ಬಿದ್ದು ಸಾಯುರಂತೆ.
ಬಿಡು ಬಿಡು
ಮೊದ್ಲು ನನ್ ಹಾಲಿನ ಬ್ಯಾಲೆನ್ಸ್ ನ ಫೋರ್ ಟ್ವೆಂಟಿ ಕೊಟ್ಟಿ ಆಮೇಲೆ ಸಾಯಿರಿ.
ನೋಡು ಲಾವಣ್ಯ,
ಆ ಆ
ಲಾವಣ್ಯ,
ಸರಿಯಾದ ಟೈಮಿಗೆ ಬಂದೆ ನೀನು.
ಹ್ಮ್
ಫೋರ್ ಟ್ವೆಂಟಿ ಯಾಕೆ, ಏಯ್ಟ್ ಪಾರ್ಟಿನೇ ಕೊಡ್ತೀನಿ.
ಆ
ಅಲ್ಲ ಲಾವಣ್ಯ, ಈ ನನ್ನ ಮಗ ವಾಸು ನನ್ನ ಸಾಯಿ ಅಂತನಲ್ಲ ನನ್ನ ಚಿನ್ನ, ಸರಿಯೇ ಬಾಯ್ಲಿನೇ ಒಂಚೂರು ಕೇಳು.
ಆ ಹ್ಮ್ ಆ
ಲೆಪ್ಪ ಲೆಪ್ಪ, ಇವಳೇ ನಮ್ಮೂರ್ಗೇನ್ ಧರ್ಮ ದೇವತೆ, ಇವಳ್ತ ಒಪ್ಪಿಸ್ಕೊಂಡ್ ಹೊಂಟೋದ ನಮ್ಮ ಮನೆ ನ್ಯಾಯವ.
ಲೇ ಲೇ
ಇವಳು ಒಂದ್ ಲೀಟರ್ ಹಾಲೊಳಕ ಐದ್ ಲೀಟರ್ ನೀರ್ ಹಾಕ ಬರುಳ್ತಕ್ ಹೋಗೋ ನಮ್ಮ ಮನೆ ಸಂಸಾರ ವಿಚಾರ ತಕಂದು.
ಲೇ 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 ಏ ಮುಚ್ಚಲೇ.
ಏ ವಾ
ಅಲ್ಲ ಕಲ, ನನ್ನನ್ನೇನು ನಾನೇ ನಿನ್ನ ಹತ್ರ ಧರ್ಮ ದೇವತೆ ಅಂತ ಹೇಳೋದಕ್ ಬಂದಿದ್ನಾ? ನೋಡ್ರಲ್ಲ, ಮೊದ್ಲು ನನ್ ಹಾಲಿನ ಬ್ಯಾಲೆನ್ಸ್ ನ ಕೊಟ್ಟಿ ಆಮೇಲೆ ಮಾತಾಡಿ.
ಲಾವಣ್ಯ, ನಾನು ಅದ್ನೇ ಹೇಳ್ತಾ ಇರೋದು.
ಏನಂತ?
ನಾನಂತೂ ನೀನ್ ಹಾಲು ಕುಡಿಯಿಲ್ಲ, ಕುಡಿದಿರ್ತ ಹೋಗಿ ಇಸ್ಕೋ ಅಂತ.
ಲೋ, ನಾನು ಏನು ಇವಳು ಹಾಲು ಕುಡಿಲಿಲ್ಲ, ಇವಳು ಕರ್ದಾಕ ಬಂದಲ್ಲ ಎಮ್ಮೆ ಅಲ್ಲೂ ಅದ ಕುಡ್ದಿರ್ದು, ನಾನೇನ್ ಕುಡಿಕ್ ಹೋಗಿದ್ನಿ ಹಾಲ?
ಹಾ,
ಏನೇ ಏನ್ರಲ್ಲ, ಅಪ್ಪ ಮಕ್ಳು ಇಬ್ರು ಎಲ್ಲ ಬಿಟ್ಟು ಚೆನ್ನಾಗಿ ಕಿತ್ತು ನಿಂತ್ಕೊಬಿಟ್ಟಿದಿರಕಲ್ಲ.
ನಾವು ಬಿಟ್ಕ ನಿಂತ್ಕೊಬಿಟ್ಟಿವಿ, ನೀನ್ ನೋಡ್ಕ ನಿಂತ್ಕೊಬಿಟ್ಟ.
ಹ ಏ ಮಾತೆಲ್ಲ ಬೇಕಾಗಿಲ್ಲ, ಮೊದ್ಲು ನನ್ ಹಾಲಿನ ಬ್ಯಾಲೆನ್ಸ್ ನ ಕೊಡು.
ಈಗ ಒಂದ್ಸಲ ಹೇಳ್ತಾನ ಕೇಳು, ನನ್ನ ಸ್ನೇಹಿತ ರವಿ ಕಿರಣದ ಮೇಲೆ ಆಣೆ ಮಾಡ್ತಾನ ಕೇಳು.
ಹ
ನಿನ್ನ ಅಲ್ಲಿ ನಾನು ಕುಡಿಲಿಲ್ಲ, ನಿನ್ನ ಅಲ್ಲಿ ನಾನು ಕುಡಿಲಿಲ್ಲ.
ಲೋ ವಾಸು, ನೀನು ಇವಳು ಹಾಲ ಕುಡಿಲೇಬೇಕು ಅಂತ ತೀರ್ಮಾನ ಮಾಡಿದಿಲ್ಲ. ಲೋ, ಹಾಲು ಕುಡಿಕೆ ನಿಮ್ಮ ಅವ್ವನ್ಲ?
ಅಯ್ಯೋ ಮಾತೆ, ಅವ್ವ, ಅಮ್ಮ, ಅಯ್ಯೋ ಅಯ್ಯೋ ಮುದ್ಕ, ನನ್ನ ಪ್ರೇಯಸಿಯನ್ನು ನಿನ್ನ ಮಡದಿಯನ್ನಾಗಿ ಮಾಡಿಕೊಳ್ಳಲು ನನ್ನನ್ನು ಕೊಂದೆಯಾ ಓ ನನ್ನ ತಂದೆ? ಅಯ್ಯೋ ಅಯ್ಯೋ
ಅಲ್ಲಲ್ಲ ಮಗನೇ, ಎಂತ ಪ್ರಾಸ ಆಡಿಲ್ಲ. ಆ ನಮ್ಮೂರ್ ಬಾವಟಮ್ಮ ನಾಟಿ ನಡುವಾಗ ಆಡ್ತಾಳಕಲ್ಲ ಹಿಂಗೆ ಶೋಭನ ಪದವ ಹಂಗ ಆಡ್ತಿ, ಒಳ್ಳೆ ಪ್ರಾಸವ ನೀನು.
ಅಯ್ಯೋ.
ಅಲ್ಲ ಕಲ, ಈ ಹುಡ್ಗಿ ಹೆಂಗ್ಲ ನಿಂಗೆ ಪ್ರೇಯಸಿ ಅದಳು?
ಹೌದು, ಮತ್ತೆ ನಾನ್ ಯಾಕೆ ಪ್ರೇಯಸಿ ಆಗ್ಬೇಕು ಅಂತ ವಾಸು ಅವರು ಮನಸ್ಪಟ್ರೆ ಬೇರೆಯವ್ರನ್ನ ಪ್ರೇಯಸಿಯಾಗಿ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ಅಲ್ವಾ ವಾಸು ಅಣ್ಣ?
ಅಣ್ಣ
ಅಣ್ಣ
ಅರ್ಥಾತ್ ಅಗ್ರಜ. ಅಯ್ಯೋ ಅಯ್ಯೋ ವಿಧಿಯೇ, ಹೆಣ್ಣು ಮಾಯೆ ಮಾಯೆ. ಈ ಮಲ್ಲಿಗೆರೆ ಮೇಷ್ಟ್ರಿಗೆ ಬಡ್ಕಂದೆ, ಈ ಮೈಸೂರು ಚೈತ್ರ ನಾಟಕಕ್ಕೆ ಬರ್ತಾ ಇಲ್ಲ, ನನ್ಗೆ ಈ ನಾಟಕ ಆಡೋದಿಲ್ಲ, ಈ ವರ್ಷ ನಾಟಕ ಬೇಡವೇ ಬೇಡ ಅಂತ ಈ ಹೆಣ್ಣ ತಂದು ಇಳಿಸ್ಬಿಟ್ಟು ನನ್ನ ಅಣ್ಣ ಅನ್ಸ್ಬಿಟ್ನಲ್ಲ ಪೋಲೆ ಮಲ್ಲಿಗೆರೆ ಮೇಟ್ರೆ, ನಾನು ಏನ ಮಾಡನೆ, ನನ್ನ ಕೊಂದ್ರಲ್ಲಪ್ಪೋ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಹೇಳಲಾರೆ, ಜೊತೆಯಾಗಿ ಬಾಳಲಾರೆಯೋ.
ಲೋ, ಇವಳ ಅಕ್ಮಹಾದೇವಿ ಅಂತ ಇವಳು ನೋಡಿ, ಇವಳ ಮಾತಾ ಅವಳ ಬಗ್ಗೆ ಮಾತಾಡಿದ್ರೆ ನರ್ಕಕ್ಕೆ ಹೋಯ್ತಿ ಮಗನೇ, ನರ್ಕಕ್ಕೆ.
ಥು, ನಿನ್ ನಾಲ್ಗೆ ಸೇದೋಗ. ನಿನ್ನ ಮಗಳು ವಯಸ್ಸಲ್ಲ ಮಡಿಕೊಂಡು ನೀನು ಹೆಡ್ತಿ ಮಾಡ್ಕ ಈ ಆಟ ಆಡ್ತಾ ಇದೆಯಲ್ಲೋ, ನಾನ್ ಮೇಡ್ಕೋಬೇಕಾಗಿರೋ ಹುಡುಗಿಯ ನೀನ್ ಮಾಡ್ಕಾಗ ಯಾವ ಆಟ ಆಡ್ತಾ ಇದೆಯಲ್ಲೋ ಮುದ್ಕ, ಅಯ್ಯೋ ಮುದಿಯಾ. ಥೂ.
ಏ ಏ ಏ ಏ ಏ ಸಾಕ್ ನಿಲ್ಸಲ್ಲ. ನೋಡಿ, ನೀವು ಹಾಲಿನ ಬ್ಯಾಲೆನ್ಸ್ ಕೊಡೋದು ಬೇಡ, ನಾನ್ ನಿಮ್ ಮನೆಗ್ ಹಾಲ್ ಹಾಕೋದು ಬೇಡ. ನಾನ್ ಇನ್ ಬರ್ತೀನಿ.
ಲಾವಣ್ಯ ಬಾಯ್ ಬಾಯ್, ಎಲ್ಗೂ ಹೋದಿ? ನಾನು ಕೊಡ್ತೀನಿ ದುಡ್ಡ.
ಏನ ದುಡ್ಡ?
ದುಡ್ಡ ನಾಳೆಯಿಂದ ಒಂದು ಕೆಲಸ ಮಾಡು, ದುಡ್ಡು ಕೊಡ್ತೀನಿ.
ಮತ್ತೆ ಮತ್ತೆ ಹ್ಮ್
ಫೋರ್ ಪಾರ್ಟಿ ಎಲ್ಲ ಏಟ್ ಪಾರ್ಟಿನೇ ಕೊಡ್ತೀನಿ.
ಹ್ಮ್
ನಾನೊಬ್ಬ ಇದ್ದಾಗ ಮಾತ್ರ ಹಾಲಾಕು, ಈ ನನ್ನ ಮಗ ಇದ್ದಾಗ ಮಾತ್ರ ಹಾಕ್ಬೇಡ.
ಹೌದಾ? ಹ್ಮ್.
ಹ್ಞೂ ಸರಿ ಇಲ್ಲ, ಅವನಿಗೆ ಹೆಣ್ಮಕ್ಳು ಗಂಡು ಮಕ್ಳು ಭೇದ ಭಾವನೆ ಗೊತ್ತಿಲ್ಲ ಅವನಿಗೆ.
ಅಯ್ಯ, ನೀನ್ ಮಠವಾಗಿದ್ರಲ್ವ ನಿನ್ ಮಗ ಮಠವಾಗಿರೋದು.
ಫೋರ್ ಟ್ವೆಂಟಿ ಎಲ್ಲ ಏಯ್ಟ್ ಪಾರ್ಟಿ ಕೊಟ್ಟರಂತೆ. ಫಸ್ಟ್ ಹೋಗ್ಬಿಟ್ಟು ಗುಂಗ್ರಪ್ಪರ್ ಶಿವಲಿಂಗ ಅಂಗಡಿಲಿ ಬ್ಯಾಲೆನ್ಸ್ ಅದಲ್ಲ, ಅದು ಹೋಗಿ ಕೊಡು. ಆಮೇಲೆ ಇವಳು ಇವಳು ಮ್ಯಾಲ್ ಕೊಡುವೆ ನೀನು, ಇವಳು ಮ್ಯಾಲೆ ನೀನು ಟಿಪ್ಸ್ ಬೇರೆ ಕೊಟ್ಟನಂತೀವ.
ಈಗ ಕೊಡು, ತೆಗಿಯ ದುಡ್ಡು ತೆಗಿಯ. ಅಯ್ಯಯ್ಯ, ಆದ್ರೆ ಚಿಲ್ಡ್ರನೇ ಇಲ್ವಲ್ಲ.
ಅಯ್ಯೋ, ನಿಂದ್ರ ಮೇಲೆ ಅಂತಿದ್ರೆ ಎಲ್ಲೋದದು ಅಲ್ಲಿ ಇರ್ತದ ಬಿಡು.
ಇಲ್ದೆ ಎಲ್ಗೋದದು? ಏನ್ ಕಲಿಯು ಕರ್ಣ, ದಾನಸೂರ ಕರ್ಣ ಎತ್ತಿ ಎತ್ತಿ ಕೊಡ್ತಾನೆ. ನಾ ಹೇಳದ್ನಲ್ಲ ಫಸ್ಟು ಆ ಕೆಲಸ ಮಾಡು.
ಸರಿ ಆಯ್ತು, ನಾನಿನ್ ಬರ್ಲಾ?
ಆಗವೆ
ಅಯ್ಯ, ಎಲ್ಗೋಯ್ತಾನೆ ಚಿನ್ನ?
ಏನ್ರ ನಿಮ್ಮಪ್ಪ ನನ್ ಬಿಡವಲ್ಲ ಅಂತಾನಲ್ಲ.
ಏನೋ ಕಾರಣ, ಏನ್ ಮಾಡುವ ಕಾರಣ? ಇನ್ ನಾನ್ ನಿಂದೇನ್ ಮಾಡೋಣವ, ನಿನ್ನ ಅಣ್ಣ ಅಂತ ಬೇರೆ ಏನ್ ಬಿಟ್ಟಿದೆ ಲೋ ಅಪ್ಪ. ನಿನ್ನ ನೆನ್ಸ್ಕರೆ ನನಗೆ ಯಾಕೋ ನಾನು ಭಾಗ ಕೊಡುವಂಗ್ ಕಾಣುದಿಲ್ಲ, ನನ್ನ ಭಾಗ ನನಗೆ ಕೊಟ್ಬಿಡಪ್ಪ.
ಅಯ್ಯೋ, ಹೇಗಾದ್ರೂ ಕಟ್ಕ ಸಾಯಿರಿ.
ಆ ಯಾಕೋ ಬತ್ತಾ ಬತ್ತಾ ಯಾಕೋ ನಮ್ಮ ಮಟ್ಟಿ ದುಡ್ಡ ಎಣ್ಣೆ ಕಡೆನೇ ಕೊಡುವಂಗ್ ಕಾಣಿಸ್ತದೆ, ಯಾಕೋ ನನ್ ಕೈಗೆ ಚಿಪ್ಪೆ ಕೊಡುವಂಗ್ ಕಾಣಿಸ್ತದೆ ನೋಡ್ಲಪ್ಪ.
ಚಿಪ್ಪೆ ಹಾಕ್ಲ, ಭಾಗನೇ ಕೊಡ್ತೀನಿರ್ಲ.
ನಾನ್ ಈ ವರ್ಷ ಈ ವರ್ಷ ಮದುವೆ ಮಾಡಿ ನಿನ್ ಟ್ರಂಕುನ್ ಕಿಯಾ ನನ್ನ ಕೈ ಕೊಟ್ರೆ ಸರಿ, ಇಲ್ಲ ಅಂಬರೀಷ್ ಒಂದು ಫಿಲಂ ಬಂದಿದ್ ಗೊತ್ತೇ, ತಂದೆಗೆ ತಕ್ಕ ಮಗ.
ಹಾ, ಯಾವುದು? ಹಾ
ನೀನೇನಾರು ನನಗೆ ಮದುವೆ ಮಾಡಿ ಭಾಗ ಕೊಡ್ದೋದ್ರೆ ಹೆಡ್ಲೈನ್ಸ್ ಅಲ್ಲಿ ತಂದೆಯನ್ನು ಕೊಂದ ಮಗ ಅನ್ನೋ ಹೆಡ್ಲೈನ್ಸ್ ಅಲ್ಲಿ ಬರ್ಬೇಕಾಯ್ತದೆ, ಹುಷಾರು.
ಹಾ, ಅಲ್ಲ ಕಲ, ಮಾತಕ್ ಮುಂಚೆ ಭಾಗ ಕೊಡು ಭಾಗ ಕೊಡು ಅಂತೀಯಲ್ಲ.
ಹ್ಮ್
ಕೊಡ್ತೀನಿ ತಡ್ಕಲ, ಕೊಡ್ತೀನಿ ಕೊಡು ಗಂಟ ತಡ್ಕಲ ಭಾಗವ.
ಏನ ಅಯ್ಯೋ, ನೀ ಕೈನೇ ಕೊಟ್ಟಿಯೋ ಭಾಗನೋ ಕೊಟ್ಟಿಯೋ ನನಗಂತೂ ಗೊತ್ತಿಲ್ಲ. ಒಟ್ಟಲ್ಲಿ ನೀ ಕೊಡುಗಿಂಟ ನಾ ಬಿಡು ಮಗನೂ ಅಲ್ಲ. ಕೋರ್ಟ್ ಕಾರ್ ಹೋಗಿ ನಾನು ಭಾಗ ತಗತೀನಿ, ಸರಿಯೇ? You understand? Be careful.
ಒಬ್ಬೊಬ್ಬ ನನ್ನ ಮಗ ನಾಲ್ಕು ಇಂಗ್ಲೀಷ್ ಕಲ್ತ್ಬಿಟ್ಟು ಏನು ಆಡೋ ನೀವು ನನಗೆ ಅಂಡರ್ಸ್ಟ್ಯಾಂಡ್ ಹೇಳಿಯಾ? ಲೇ, ನನ್ನ ಭಾಗ ಯಾವತ್ತಿರು ನಿನ್ಗಲ್ಲ ಹಾಕಲ್ಲ, ನಾನು ಹಾಲು ಹಾಕಲ್ಲ ಲಾವಣ್ಯ ಅವಳು ಕೊಡ್ತೀನಿ ಭಾಗವ, ನಿನಗೆ ಚಿಕ್ಕನ್ಗಳಿ ಚಿಪ್ ಕೊಡ್ತೀನಿ ಕಲ.